ಕುಲದೈವ ಅಯ್ಯ ಎನಗೆ ವಿಭೂತಿಯೇ ಮನೆ ದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವವಶ್ಯ, ಅಯ್ಯ ಎನಗೆ ವಿಭೂತಿಯೇ ಸರ್ವಕಾರಣ. ಶ್ರೀ ಮಹಾವಿಭೂತಿಯಮ್ಮ ಪರಂ ಜ್ಯೋತಿ ನೀವಾದಿರಾಗಿ ಎನಗೆ ಶ್ರೀ ವಿಭೂತಿಯೇ ಸರ್ವಸಾಧನವಯ್ಯ. ಶರಣರು ಬಸವ ಕಾರ್ಯಗಳನ್ನು ಮಾಡ್ತಾ ಭೇದ ಭಾವವನ್ನು ಎನಿಸದೆ ಸಮಾಜಕ್ಕೆ ಒಂದು ಆಸ್ತಿಯಾಗಿದ್ದಂಥ ಶರಣರು ಲಿಂಗೈಕ್ಯರಾಗಿದ್ದಾರೆ. ಈಗ ಅವರ ನಾವೆಲ್ಲರೂ ಕೂತ್ಕೊಂಡು ಅವರಿಗೆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸೋಣ. ತಾವೆಲ್ಲ ನೇರವಾಗಿ ಕೂತ್ಕೊಳ್ಳಿ. ಮಲಿ ಹಾಕ್ರಿ. ಓಂ ಶ್ರೀ ಗುರು ಬಸವ ಲಿಂಗ ಹೇಳ್ರಿ. ಅಂಗವ ಮರೆದು ಲಿಂಗವ ಕೂಡಿ, ಸಂಗವ ಮರೆದು ಜಂಗಮವ ಕೂಡಿ, ಗುಣವ ಮರೆದು ಗುರುವ ಕೂಡಿ, ಪರವ ಮರೆದು ಪ್ರಸಾದವ ಕೂಡಿ, ಹರುಷವ ಮರೆದು ಹರನ ಕೂಡಿ, ಬೆರಸಿ ಬೇರಿಲ್ಲದಿಯ ನಿಜ ಶರಣಂಗೆ ನಮೋ ನಮೋ ಎಂಬೆ. ಬಸವ ಪ್ರಿಯ ಕೂಡಲ ಚನ್ನ ಬಸವಣ್ಣ. ಅರಿಯದೆ ಜನನಿಯ ಜಠರದಲ್ಲಿ ಭಾರದ ಭವಂಗಳಲ್ಲಿ ಬರೆಸಿದೆ ತಂದೆ, ಹುಟ್ಟಿದ್ದೆ ತಪ್ಪಾಯಿತೆ ಎಲೆಲಿಂಗವೇ, ಮುನ್ನು ಹುಟ್ಟುವುದಕ್ಕೆ ಕೃಪೆ ಮಾಡು ಕೃಪೆ ಮಾಡು ಲಿಂಗವೇ. ಇನ್ನು ಹುಟ್ಟಿದೆನಾದಡೆ ನಿಮ್ಮಾನೆ ಕೂಡಲ ಸಂಗಮ ದೇವ. ನೀ ಹುಟ್ಟಿಸಿದಲ್ಲಿ ಹುಟ್ಟಿ ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇ ಅಯ್ಯ. ನೀ ವಿರಿಸಿದಲ್ಲಿ ಇರದೆ ಎನ್ನ ವಶವೇ ಅಯ್ಯ. ಅಕಟಕಟ ಎನ್ನವ ನೆನ್ನವ ನೆನ್ನಯ್ಯ ಕೂಡಲ ಸಂಗಮ ದೇವ. ಎಮ್ಮವರಿಗೆ ಸಾವಿಲ್ಲ, ಎಮ್ಮವರು ಸಾವನರಿಯರು. ಆ ಲಿಂಗದಲ್ಲಿ ಎಲ್ಲದೆ ಬೇರೆ ಮತ್ತೊಂದೆಡೆಯಲ್ಲಿ ಉಂಟೇ ಅಯ್ಯ. ಕೂಡಲ ಸಂಗಮ ದೇವರ ಶರಣ ಮುದ್ದನಗೌಡರು ನಿಜಲಿಂಗದ ಒಡಲೊಳಗೆ ಬಗೆದು ಹೊಕ್ಕಡೆ ಉಪಮಿಸಬಲ್ಲವರ ಕಾನೆನು. ಶ್ರೀ ಗುರು ಬಸವಲಿಂಗಾಯ ನಮಃ. ಹೀಗೆ
ಏನು ಘೋಷಣೆ
ಹಾ ನೀವು ಹೇಳಿ.
ನೀವು ಹೇಳ್ರಿ.
ಅವ್ರು ಘೋಷಣೆಗಳನ್ನು ಹೇಳ್ತಾರೆ. ಹೋಗು.
ಆ ಸಂದರ್ಭದಲ್ಲಿ ಖಾಲಿ ಅದು ಇದು ಮಾತಾಡ್ಕೊಂಡು ಹೋಗ್ಬಾರ್ದು. ಶರಣರ ಜಯಘೋಷಣೆಯೊಂದಿಗೆ, ವಚನ ಜಯಘೋಷಣೆಯೊಂದಿಗೆ ಅಲ್ಲಿ ಸಮಾಜ ತನಕ ಹೋಗ್ಬೇಕು. ನಾ ಹೇಳ್ದಂಗೆ ಹೇಳ್ರಿ. ಶರಣರ ಕಾಯವೇ ಕೈಲಾಸವಯ್ಯ.